ಇವತ್ತಿನ ಇಂಚಲ್ ತೋಟದ ಈ ಶಾಲೆ ಸಮಾರಂಭಕ್ಕೆ ನಾವು ಬೇಗನೆ ಬರಬೇಕಾಗಿತ್ತು. ಆದರೆ ಊರಾಗ ಕಾರ್ಯಕ್ರಮದ ತಡವಾಗಿ ಬಂದದಕ್ಕೆ ತಮ್ಮಲ್ಲೆಲ್ಲ ಕ್ಷಮೆಯನ್ನು ಕೋರ್ತೀನಿ. ಯಾಕಂದ್ರೆ ತಾವೆಲ್ಲ ಭಾಳ ತನಕ ಹಾದಿ ನೋಡಿದ್ರಿ, ಹುಡುಗರು ಭಾಳ ತನಕ ಕುಂತಿದ್ದಾರೆ ಅಂತ ಎಲ್ಲರೂ ಹೇಳಿ ಅದಕ್ಕೆ ತಮ್ಮ ಕ್ಷಮೆಯನ್ನು ಕೋರುತ್ತಾ ಇವತ್ತಿನ ನಿಮ್ಮ ಶಾಲೆಗೆ ಬಂದು ವಿಸಿಟ್ ಮಾಡಿದ್ದು ನೋಡಿ ಅಂದ್ರೆ ನನಗೆ ಇಂಚಲ್ ತೋಟದಲ್ಲಿ ನೀವು ಈ ಥರ ಮಾಡಿದ್ರಿ ಅಂತ ಅನ್ಕೊಳಕ್ಕೆ ಸಾಧ್ಯ ಇಲ್ಲ. ಹಂಗಿತ್ತು ಅಂದ್ರೆ ಈ ಸ್ಕೂಲಿಗೆ ಬರೋದಕ್ಕಿಂತ ಮೊದಲು ಶಂಕರ್ ಕರ್ಯಾಕತ್ತಾನೋ ಏನೋ ಒಂದು ಸಾಲಿ ಕಟ್ಟಿರ್ಬೇಕಂತ ಅನ್ಕೊನೆ. ಇಲ್ಲಿ ಬಂದು ನೋಡಿ ಆ ಕ್ಲಾಸ್ ರೂಮು ಇದು ನೋಡಿದ ನಂತರ ಎಲ್ಲ ನೀವೆಲ್ಲ ಹೆಣ್ಮಕ್ಳೆಲ್ಲ ಹೈಯರ್ ಎಜುಕೇಷನ್ ಎಲ್ಲ ನೋಡ್ತೀರಿ, ಯೂಟ್ಯೂಬ್ ಎಲ್ಲ ನೋಡ್ತೀರಿ, ಎಲ್ಲ ದೊಡ್ಡ ದೊಡ್ಡ ಪ್ರೈವೇಟ್ ಕಾಲೇಜ್ ಒಳಗೆ ಹೈಸ್ಕೂಲ್ದಾಗ ಈ ಥರ ಎಲ್ಲ ಇರ್ತಾವೆ. ಆದರೂ ನಮ್ಮೆಲ್ಲರೂ ಎಲ್ಲ ಶಿಕ್ಷಕರೆಲ್ಲ ಕೂಡಿಯವರು ಇಲ್ಲೇ ಅಂದ್ರೆ ಭಾಳ ಲೋ ಕ್ವಾಲಿಟಿ ಒಳಗೆ ಸಣ್ಣಂಥ ವೇಸ್ಟ್ ಆಗುವಂಥ ಇದನ್ನು ತೊಗೊಂಡು ತಾವೆಲ್ಲರೂ ಇಷ್ಟು ಇಂಪ್ರೂವ್ಮೆಂಟ್ ಮಾಡಿದ್ರಲ್ಲ, ಅದಕ್ಕೆ ಎಲ್ಲರಿಗೂ ನಿಮ್ಮೇನೆ ಸಿಬ್ಬಂದಿ ತಮ್ಗೆ ಅನಂತ ಅನಂತ ಧನ್ಯವಾದ. ಅವ್ರಿಗೆಲ್ಲರಿಗೂ ಚಪ್ಪಾಳೆ ಹೊಡೀರಿ ನೀವು. ಯಾಕಂದ್ರೆ ಅಷ್ಟು ಚಂದ ಆ ರೂಮು ಅಲ್ಲೆಲ್ಲ ಒಳಗೆ ಹೋದ ನಂತರನು ನಾವು ನೋಡಿದ್ರೆ ಅವರೆಲ್ಲ ಹೇಳೋದು ಕೇಳೋದು ನೋಡಿದ್ರೆ ಒಂಥರ ಭಾಳ ಖುಷಿ ಆಯ್ತು. ಇಂಥ ಟೀಚರ್ಗಳು, ಇಂಥ ಶಿಕ್ಷಣ ಸ್ಟಾಫು ಎಲ್ಲ ಕಡೆ ಬೇಕು. ಇಂಥ ಎಲ್ಲ ಸ್ಟಾಫ್ ಇತ್ತಂದ್ರೆ ನಮ್ಮ ಭಾರತ ದೇಶ ಯಾರಕ್ಕಿಂತನೂ ಹಿಂದೆ ಬೀಳೋದಿಲ್ಲ. ಯಾಕಂದ್ರೆ ನಾವೆಲ್ಲರೂ ಶಿಕ್ಷಣದಿಂದ ವಂಚಿತ ಆಗ್ತೀವಿ. ನಾವೆಲ್ಲ ಶಾಲಿ ಕಲ್ತಿಲ್ಲ ಅಥವಾ ನಮ್ಗೆ ಶಿಕ್ಷಣ ಇಲ್ಲ ಅಂದದಕ್ಕನ ನಾವು ಹಿಂದೆ ಬಿದ್ದಿರ್ತೀವಿ. ಯಾರು ಶಿಕ್ಷಣ ಪಡೆದಿದ್ದಾರೋ, ಯಾರು ಬುದ್ಧಿವಂತಿರ್ತಾರೋ ಅವತ್ತು ಯಾವತ್ತೂ ಹಿಂದೆ ಬೀಳೋದಿಲ್ಲ. ಅವ್ರ ಜೀವನ ಹೆಂಗಾರ ಸಾಕ್ಸ್ಕೊಂಡು ಹೋಗ್ತಾರೆ ಅವ್ರು. ಅದಕ್ಕೆ ಇಂಥ ಸಿಬ್ಬಂದಿ, ಇಂಥ ತಾವೆಲ್ಲ ಹೆಡ್ ಮಾಸ್ಟರು, ಟೀಚರ್ಗಳು ಭಾಳ ಅತ್ಯುತ್ತಮ ಕೆಲಸ ಮಾಡತ್ತೀರಿ. ಆ ಭಗವಂತ ನಿಮಗೂ ನಿಮ್ಮ ಕುಟುಂಬಕ್ಕೆ ಒಳ್ಳೇದು ಮಾಡ್ಲತ್ತೇಳಿ ದೇವ್ರ ಕಡೆ ಪ್ರಾರ್ಥನೆ ಮಾಡ್ಬೇಕು. ಯಾಕಂದ್ರೆ ನೀವು ಮಕ್ಕಳನ್ನ ತಯಾರು ಮಾಡ್ತಿದ್ರಿ. ಯಾಕಂದ್ರೆ ಯುವ ಮಕ್ಕಳ ಮುಂದೆ ಅಂದ್ರೆ ನಮ್ಮ ಭಾರತ ದೇಶದ ಭವಿಷ್ಯ ಅಂದ್ರೆ ಅವ್ರ ಮಕ್ಕಳು. ಇವರೇ ಯಾಕಂದ್ರೆ ಮುಂದೆ ದೊಡ್ಡವರಾಗಿ ಇವರೇ ನಮ್ಮ ದೇಶಕ್ಕೆ ಅಂದ್ರೆ ಪ್ರಜೆಗಳು ಭವಿಷ್ಯ ಆಗ್ತಾರೆ. ಅದಕ್ಕೆ ಇಂಥವ್ರು ನೀವು ತಯಾರು ಮಾಡ್ತಾ ಇದ್ರಲ್ಲ, ಇದು ದೊಡ್ಡ ಅಂದ್ರೆ ಸಣ್ಣ ಕೆಲಸ ಅಲ್ಲ. ಅದಕ್ಕೆ ಎಷ್ಟು ನಿಮ್ಮನ್ನು ವರ್ಣನೆ ಮಾಡ್ರು ಕಮ್ಮಿ ಐತಿ. ಅದಕ್ಕೆ ತಾವೆಲ್ಲರೂ ಇಲ್ಲಿದ್ದಂಥ ಮಕ್ಕಳಿದ್ರಿ. ತಾವು ನಾನು ಭಾಳ ಸಲ ಕಾರ್ಯಕ್ರಮ ಹೇಳ್ತೇನೆ, ಯಾಕಂದ್ರೆ ಎಲ್ಲನೂ ನೀವು ಎಲ್ಲೆಲ್ಲ ಖರೀದಿ ಮಾಡ್ಬೋದು, ತಗೋಬೋದು, ಕೊಂಡ್ಕೋಬೋದು. ಶಿಕ್ಷಣ ಮಾತ್ರ ಖರೀದಿ ಮಾಡೋಕ್ಕಾಗೋದಿಲ್ಲ. ಎಲ್ಲಾರು ಹೋದ್ರೆ ಸಿಗ್ತೈತಪ್ಪ, ಖರೀದಿ ಮಾಡಿ ತೊಗೊಳೋದು ಸಿಗೋದಿಲ್ಲ. ಯಾಕಂದ್ರೆ ಅದಕ್ಕೊಂದು ಸಮಯ ಇರ್ತೈತಿ, ಕಲಿಯಾಕೆ ಟೈಮ್ ಇರ್ತೈತಿ. ಆ ಟೈಮ್ ಹೋಗ್ಬಿಡ್ತದೆ, ಹೊಳ್ಳಿ ಬರೋದಿಲ್ಲ. ಅದಕ್ಕೆ ತಾವೆಲ್ಲ ನಾ ಭಾಳ ಕಾರ್ಯಕ್ರಮದಲ್ಲಿ ಎಲ್ಲ ತಂದೆ ತಾಯಿಗಳಿಗೆ ಅದನ್ನೇ ವಿನಂತಿ ಮಾಡ್ತೀನಿ. ಯಾಕಂದ್ರೆ ನೀವು ಕಲಿಯೋಕ್ಕಾಗೋದಿಲ್ಲ ಅಂದರೂ ನಿಮ್ಮ ಮಕ್ಕಳಿಗೆ ಮಾತ್ರ ಕಡ್ಡಾಯವಾಗಿ ನೀವು ಶಿಕ್ಷಣ ಕೊಡಬೇಕು, ಕೊಡಿಸಿದ್ರೆ ಅನುಕೂಲ ಆಗ್ತೈತೆ. ನೀವೆಲ್ಲ ಅನುಭವದ, ಯಾಕಂದ್ರೆ ಸುಮಾರು ನಿಮ್ಮೆಲ್ಲರೂ ಆಶೀರ್ವಾದದಿಂದ ಮುಂದೆ ಮೇ ಏನು ತಿಂಗಳು ಬರ್ತೈತಿ, ಮೇ ತಿಂಗಳಿಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಅರಭಾವಿ ಭಾಗದ ಶಾಸಕನಾಗಿ ಇಪ್ಪತ್ತೊಂದು ವರ್ಷ ಪೂರ್ತಿ ಆಗ್ತೈತಿ ನನಗೆ. ಇಪ್ಪತ್ತೊಂದು ವರ್ಷ ಎಲ್ ಎ ಪೂರ್ತಿ ಆಗ್ತೈತೆ. ನಿಮಗೆಲ್ಲ ಅನ್ಬೋದು, ಈ ಆ ರೋಡ್ ಮಾಡಿಲ್ಲ, ಇದು ಮಾಡಿಲ್ಲ, ಅದು ಕೆಟ್ಟದ ಅನ್ಬೋದು. ಆದರೆ ರೋಡ್ಕಿಂತ ಹೆಚ್ಚು ನಾ ಶಿಕ್ಷಣಕ್ಕನೇ ಇದು ಕೊಟ್ಟಿದ್ದೀನಿ. ಯಾಕಂದ್ರೆ ಎಲ್ಲ ಕಡೆ ಕ್ಲಾಸ್ ರೂಮ್ ಚಲೋ ಇರಬೇಕು, ಹುಡುಗರು ಚಲೋ ವಾತಾವರಣದಾಗ ಕಲಿಬೇಕು, ಅವ್ರಿಗೆ ತೊಂದರೆ ಆಗಬಾರ್ದು. ಯಾಕಂದ್ರೆ ಶಿಕ್ಷಣ ಒಂದ್ಸಲ ಹೋತಂದ್ರೆ ಹೊಳ್ಳಿ ಬರೋದಿಲ್ಲ. ರೋಡ್ ಇವತ್ತು ಕೆಟ್ಟಿರ್ತೈತಿ, ನಾಳೆ ಮಾಡ್ಬೋದು, ಮತ್ತೊಂದು ಮಾಡ್ಬೋದು. ಅದಕ್ಕೆ ತಾವೆಲ್ಲರೂ ಮನ್ನಿಕೇರಿ ನಮ್ಮ ಬಿ ಅವ್ರು ಅಗದಿ, ಯಾಕಂದ್ರೆ ಮೂಡಲಗಿ ವಲಯದಾಗ ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಮಾಡಕತ್ತಾರು. ಅದಕ್ಕೆ ತಾವೆಲ್ಲರೂ ಕಡ್ಡಾಯವಾಗಿ, ಯಾಕಂದ್ರೆ ನೀವು ಶಿಕ್ಷಣ ಕೊಟ್ಟರೆ ನಿಮ್ಮ ಮಕ್ಕಳು ಹಿಂದೆಲ್ಲ ನಾಳೆ ಮುಂದೆ ಬಂದೇ ಬರ್ತಾರೋ. ಆ ದೃಷ್ಟಿಯಲ್ಲಿ ವಿಶೇಷವಾಗಿ ಇಂಚಲ್ ತೋಟದ ಸ್ಕೂಲನ್ನು ನೀವೇನು ಮಾಡಿದಿರಿ, ಅದಕ್ಕೆ ಶಂಕರ್ ನಿಮಗೂ ನಿಮ್ಮ ಎಸ್ ಡಿ ಎಮ್ ಸಿ ಟೀಮಿಗೆ, ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ, ಪಿ ಡಿ ಒಗೆ, ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಎಲ್ಲರಿಗೂ ನಿಮಗೂ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಇವತ್ತೆಲ್ಲ ಹುಣಸಾಳಕ್ಕೆ ಬಂದಂದ್ರೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ಮುಂಜಾನೆ ಧಾರ್ಮಿಕ ಕಾರ್ಯಕ್ರಮ ಮಾಡಿದ್ವಿ, ಇವತ್ತು ಶಿಕ್ಷಣ ಬಗ್ಗೆ ಬಂದೀವಿ. ಅದಕ್ಕೆ ಇದೆಲ್ಲ ನೋಡಿ ಇಷ್ಟು ಒಳ್ಳೇದಾಯ್ತಲ್ಲ. ಮುಂದಿನ ದಿನಮಾನದಲ್ಲಿ ಶಿಕ್ಷಣ ನಾವು ಈ ನಿಮ್ಮ ತೋಟ ಇರ್ಬೋದು ಅಥವಾ ನಮ್ಮ ಹುಣಸಾಳ ಊರಲ್ಲಿ ಇರ್ಬೋದು, ಶಿಕ್ಷಣ ಬಗ್ಗೆ ಇನ್ನೂ ಏನಿದ್ರು ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಥ ಪ್ರಯತ್ನ ನಾನು ಮಾಡ್ತೀನಿ. ಇದು ಒಳ್ಳೆಯ ಶಿಕ್ಷಣ ಇಲ್ಲಿ ನಡೆದಿದೆ. ಆ ಭಗವಂತ ಪರಮಾತ್ಮ ಮಕ್ಕಳಿಗೆ ನಿಮಗೂ ಎಲ್ಲರಿಗೂ ಒಳ್ಳೇದು ಮಾಡಂತ ಹಾರೈಸಿ ಇವತ್ತು ತಾವೆಲ್ಲರೂ ಇಲ್ಲಿ ಕರೆದು ನನ್ನ ಸತ್ಕಾರ ಮಾಡಿ ಗೌರವ ಕೊಟ್ಟದಕ್ಕೆ ತಮಗೆ ಅನಂತ ಅನಂತ ಕೋಟಿ ನಮಸ್ಕಾರ ಹೇಳಿ ನಾನು ಮಾತು ಮುಗಿಸ್ತೇನೆ.
ಸನ್ಮಾನ್ಯ ಶಾಸಕರು ತಮ್ಮನ್ನು ಕುರಿತು ಬಹಳ ಅಭಿಮಾನದಿಂದ ಮಾತನಾಡಿದ್ದಾರೆ. ಅವ್ರನ್ನೂ ಕೂಡ ಅಭಿನಂದಿಸ್ತಾ ಇದು ಎರಡು ವಿಷಯ, ತಮಗೆ ಇನ್ನೊಂದು ವಿಷಯ ಹೇಳ್ತೇನೆ. ಊರಾಗಿನ ಕನ್ನಡ ಶಾಲೆ ಐತೆ, ಅದು ಶತಮಾನ ಶಾಲೆ. ಸನ್ಮಾನ್ಯ ಶಾಸಕರು ಪಿ ಎಂ ಶ್ರೀ ಸ್ಕೂಲ್ ಅಂತೇಳಿ ಅದನ್ನು ಅವಾರ್ಡ್ ಮಾಡಿಸಿಕೊಟ್ರು. ಅದು ವಿಶೇಷ ಶಾಲೆ. ನಮ್ಮ ಮೂಡಲಗಿ ವಲಯದಲ್ಲಿ ಏಳೇ ಶಾಲೆಗಳು ಆ ರೀತಿ ಆಯ್ಕೆ ಆಗ್ಯಾವ. Hunashyal P G P M Shri school. ಯಾಕೆ ಈ ವಿಷಯ ಹೇಳ್ತೀನಂದ್ರೆ, Hunashyl P ಜಿಯಲ್ಲಿ ಏನು ಶಾಲೆಗಳು ಅವಕ್ಕೆಲ್ಲಕ್ಕೂ ನೆರವು ಕೊಡುವಾಗ ಮಾನ್ಯರ ಶಿಫಾರಸು ಭಾಳ ದೊಡ್ಡ ಕೆಲಸ ಮಾಡಿ.